ದೇವಸ್ಥಾನದಲ್ಲಿ ಕಳವು ಮಾಡುತ್ತಿರುವಾಗಲೇ ಕಳ್ಳರನ್ನು ಹಿಡಿದ ಗ್ರಾಮಸ್ಥರು. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿನ ದೇವಸ್ಥಾನದಲ್ಲಿ ಕಳವು ಮಾಡುತ್ತಿರುವಾಗಲೇ ಕಳ್ಳರು ಗ್ರಾಮಸ್ಥರಿಗೆ ತಗಲಾಕೊಂಡಿರುವ ಘಟನೆ ನಡೆದಿದ್ದು, ಕಳ್ಳರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿರುವ ಘಟನೆ ನಡೆದಿದೆ. ಗೋಪನಹಳ್ಳಿ ಗ್ರಾಮದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕಳ್ಳತನ ಮಾಡಲು ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಬಂದ ಇಬ್ಬರು ಕಳ್ಳರು ವಿವಿಧ ಮಾರಕಾಸ್ತ್ರಗಳಿಂದ ದೇವಸ್ಥಾನದ ಬಾಗಿಲನ್ನು ಒಡೆದು ಚಿನ್ನಾಭರಣಗಳನ್ನು ದೋಚಿದ್ದು, ಇದನ್ನು ಕಂಡ ಗ್ರಾಮಸ್ಥರು ಆಂಧ್ರ ಮೂಲದ ಇಬ್ಬರು ಕಳ್ಳರನ್ನು ಗ್ರಾಮಸ್ಥರು ಸೆರೆ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗ್ರಾಮಸ್ಥರ ಕಾರ್ಯಕ್ಕೆ ಪೊಲೀಸರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
పనికి అన్ని పిల్లలు సార్, నన్ను పనికి పోవాలని వర్షం వరకు వచ్చినాను నేను. బస్సులో అటు బైక్లో వచ్చినాను.
ಇಷ್ಟೊತ್ತ ಏನು ಕೆಲಸ ಆಯ್ತು ಇಲ್ಲಿ?
ಅಲ್ಲಿ ಬಿಟ್ಟು ಮಲಗಿದ್ವಿ ಸರ್.
ಆ ಗಡಾರೆ ಒಯ್ದ ಅಂದ್ರಲ್ಲ ಇಲ್ಲಿ.
ಕೇಳಿದ ಅಂತಾನೆ ಹೊಸ ಅಲ್ಲ ಬಚ್ಚಿ.
ಬೆಳಿಗ್ಗೆ ಬಂದು ಇಸ್ಕೊಂಡು.
ಹೊಸ ಫೋನು ತಂದೈದು ಅಂದ. ತಗೋ ನೋಡ್ತೀವಿ, ಒಂದು ಪೂರ್ತಿ ಆಂಧ್ರ ಅದೆಲ್ಲ.
ಸರ್, ಆ ಗಾಡಿ ನಂಬರ್ ಪ್ಲೇಟ್ ಇಲ್ಲ, ಅದ್ರಾಗೆಲ್ಲ ಕಟಿಂಗ್ ಮಿಷಿನ್ನು, ಇಷ್ಟು ದಾರೆ ಕೋಲು, ಮತ್ತೆ ಸ್ಪಾನರು, ರಿಂಚ್ ಸ್ಪಾನರು, ಕಟ್ಟರು, ಕಟಿಂಗ್ ಪ್ಲೇಯರು.
ಏಯ್, ಕರೆಕ್ಟಾಗಿ ಇಲ್ಲಿ ಏನಕ್ಕೆ ಬಂದಿದ್ದ ಅಂತ ಹೇಳ್ಬಿಟ್ರೆ ಇಲ್ಲ ಕಳಿಸ್ಬಿಡ್ತೀನಿ ಜಲ್ದಿ.
సార్, నన్ను పనికి పోవాలని పిల్లలు.
ನಿನ್ನ ಅದನ್ನ ಬಿಟ್ಟು ಹೇಳ್ಬೇಕು ನಿನ್ನ ಅಜ್ಜಿ.
ನಿನ್ನೆ ಮೊಬೈಲ್ ಕಳ್ತನ ಮಾಡಿರೋದು ಇದು.
ಮತ್ತೆ ಮೊಬೈಲ್ ಹೆಂಗ್ ಬಂತು ಪನಿಗೆ ನಿನ್ ಕೆಲ್ಸಕ್ಕೆ ಓ.
నాకు తెలుసు సార్ అది. నాకు తెలుసు.
ಏ, ಮೊಬೈಲ್ ಹೆಂಗ್ ಬಂತದು?
ಯಾರು తెచ్చుకోయినా నాకు తెలుసు సార్ అది.
ಮೊಬೈಲ್ ಹೆಂಗ್ ಬಂತದು? ಹಾ.
ಕನ್ನಡದಗಳಲ್ಲಿ ಇಷ್ಟ ಕನ್ನಡ ಮಾತಾಡ್ತಲ್ಲ.
ತಗೊಂಬಂದಿದ್ವಿ ಸರ್. ಕಳ್ತನ ಮಾಡಿದ್ವಿ. ಫೋನ್ ಒಂದು ಏನು ಮುಟ್ಟಿಲ್ಲ ಸರ್, ಏನು ತೆಗ್ದಿಲ್ಲ, ಏನು ಕೈ ಹಾಕಿಲ್ಲ ಸರ್.
ಬೀಗದ ಕಾಯಿ ಇತ್ತಂತಲ್ಲ ಅವ್ರು.
ಐತೆ ಅಣ್ಣ.
ಮರಿಸ್ವಾಮಿ, ತಂದೆ ಹೆಸರೇನು?
ಗಂಗಪ್ಪ.
ಗಂಗಪ್ಪ. ಯಾವ ಜನಾಂಗ?
ಫೋಟೋ.
ಯಾವ ಊರು?
ಮಹಾಪುರಿ.
ತಾಲೂಕು ಯಾವುದು?
ಕಳೆಂದೂರು.
ಜಿಲ್ಲೆ?
ಅನಂತಪುರ.
ಅನಂತಪುರ. ನಿನ್ನ ಹೆಸರೇನು? ನಿಂದು ಯಾವ ಊರು?
చిత్తూరు సార్.
ಇಬ್ರು ಜೊತೆಗೆ ಎಷ್ಟು ವರ್ಷ ಆಯ್ತು?
లే సార్, నా 3 గంటల పిల్లలు పంపించాను సార్ నన్ను.
ಇವ್ರು ಹೆಂಗ್ ಪರಿಚಯ ಆದ್ರು ನಿನಗೆ? ಇವ್ರು ಎಲ್ಲಿ ಎಲ್ಲಿ ಸಿಕ್ಕರು?
పనికి తుత్తూరు పోతారు సార్.
ನೀನು ಆ ಮೊಬೈಲ್ ಕಳ್ತನ ಮಾಡಿದಾಗ ಈ ಥರ ಜೊತೆಗಿದ್ನಾ?
లేదు సార్, లేదా అడగారు సార్.
ಇದ್ರೇನ?
అడగారు సార్.
ಇದ್ರೇನ ಇವನು?
నాకు తెలుసు సార్, తెచ్చుకోవడం నాకు సార్ తెలుసు సార్ అది. ఎవరు తెచ్చుకోండి నేను పోలేదు, నాకు తెలుగు సార్. నేను చూడకూడదు చూడలేదు.
ನೀನು ಇವನ್ ಜೊತೆ ಯಾವ ಬಂದೆ? ನೀವು ಯಾವ
3 గంటలు, 3 గంటలు సార్.
ಏ, ಪೇಪರ್ ಸಿಗೋಣ ಕರ್ಸ ಫೋನ್ ಮಾಡಿ ನೀವು.
ಕರೆಕ್ಟ್ ಹೇಳಿ, ಎಲ್ಲೇ ಅವ?
ಏ ಕುಕ್ಕಳ, ಏಯ್ ಏಯ್ ಕುಕ್ಕ ಕೂತ್ ಕುಂಡ್ರ ಸಾನಿ.
ಬಂಗಾರದ ಕಾಯನ್ನ
ಏ ಕುತ್ಕೊಳ್ಳಯ್ಯ.
ಈಗಳು ಈ ಬೈಕ್ನಾಗೆ ಮುಂದೆ ಈ ಸೀಟ್ ಓಪನ್ ಮಾಡ್ರಿ, ಇನ್ನ ಏನ ಸಿಗುತ್ತಾ?
ಕುಂಡ್ರ.
ಇದು ಓಪನ್ ಆಗ್ತಿಲ್ಲ ಸರ್. ಬ್ಯಾಟ್ರಿ.
ಏ ಇತ್ತ ಎತ್ತ ಮಕತ್. ಏಯ್ ಏಯ್ ಎತ್ತ.
ಮಗ ಮಗ ಎತ್ತು.
ಕುಕ್ಕಳ ಚಕ್ರ ಬಲ್ಲಕ್ಕೆ ಕುಕ್ಕಳ. ಏ ಸುಮ್ಮನೆ ಸುಮ್ಮನೆ ನಾ.
ಏಯ್, ಇತ್ತ ಎತ್ತ ತಲೆ ಎತ್ತ. ಅಬ್ಬಾ ಅಬ್ಬಾ, ನೀವು ಒಯ್ದ್ರೆ ಅಂದ್ರೆ ನೀವು ದೇವಸ್ಥಾನ ನೀವು ತೊಗರುಗಿ ಎತ್ತಿ ಬಿಡ್ತಿದ್ರಿ ಕಾರಣ ನೀವು. ಹ್ಞೂ, ಲೈಟ್ ಎತ್ತಿ.
ನೀವು ಕಾಯಂ ಇವತ್ತು ದೇವಸ್ಥಾನ ಮಾಡ್ತಿದ್ರೆ ನೀವು ಹೌದಿಲ್ಲ? ಏ ನಮ್ಮನ್
ಹ್ಞೂ, ಅಲ್ಲಣ್ಣ, ಅಣ್ಣ, ಅದು ಲಕ್ಕಮ್ಮಂದು ಮುಪ್ಪದ ಮೇಲೆ ಇತ್ತಲ್ಲ, ನೋಡಿದಾರೆ ಲೈಟಿಂಗು ಅದು ಹಾಕಿ ತಿಕ್ಕಿದಾರೆ ಪಕ್ಕ ಅದು.
ಒಳ್ಳೆ ನಮ್ಮ ತಿಳಿಸಿ, ಒಳ್ಳೆ ನಮ್ಮ ತಿಳಿಸಿ ನಾವು. ಏ ದೇವ್ರ ಕಣ್ಣು ಕಿತ್ಕೊಂಡ್ ಸುಳ ಮಗನೇ.
ಏ ಮೇಸಿ ಏರಿ ಬಿಡು.
ನೋಡಿ ಸರ್, ಇದು ಆರೆ ಎಷ್ಟೈತೆ?
ಅಲ್ಲ, ಇದು
ಇದು ಆರೆ ಅಲ್ಲ ಬೋ, ಇದು ಸ್ಟೀಲ್ ರಾಡು.
ಸರ್, ಯಾವನ್ನ ಇಂಥದಕ್ಕೆ ಬರ್ತಾರ.
ಏ, ಬಟ್ ತಗೊಂಡು ಆದ್ಮೇಲೆ ಅವು ತಗೊಂಡು ಹೋಗ್ಬೇಕಲ್ಲ.
ಕಳ್ತನ ಮಾಡಿದ್ಮೇಲೆ ತುಂಬಾ
ಇದು ಕೊಯ್ಯಕ್ ನೀರು.
ಇವರು ಇನ್ನು ಹೊಸ ದೇವಸ್ಥಾನಕ್ಕೆ
ನೀರಲ್ಲಿ ಆಸಿಡ್ ಇರ್ಬೇಕದು.
ಏ ಕುಡಿ, ನೀರಲ್ಲಿ ಕುಡಿ.
ಬಿಸ್ಲೇರಿ ಹೇಳ, ಬಿಸ್ಲೇರಿ, ಬಿಸ್ಲೇರಿ.
ಏ ಬಿಟ್ಬಿಟ್ಟು ಮಗ, ಎಲ್ಲ ಮತ್ತೆ ಬಂದು ಬಾಯಲ್ಲೇ ತುಂಬ್ತೀನಿ ನಾವು.
ಅಲ್ಲದೆ ಅಪ್ಪಯ್ಯ, ಭೂಮಿ ಎರಡು ಭಾಗ ಮಾಡಂಗದಿ, ಕಳ್ತನ ಮಾಡ್ತೀಯಲ್ಲ.
ಈ ಬೈಕಿಂದ ಸೀಟ್ ಓಪನ್ ಮಾಡ್ರಲ್ಲಿ, ರೆಡಿಲಿ ಆತ ನಿಕ್ಕಿರ್ತಾರಲ್ಲಿ.
ಸರಿ, ಇನ್ನು ಇಲ್ಲಿ ಯಾಕೆ?
ಕೆಲಸ ಇಲ್ಲಿ ಗೋಪನೊಳಗೆ.
ರಂಗನಾಥ ಸ್ವಾಮಿ ದೇವಸ್ಥಾನ ಸರ್.
ಈಗ ಅದ್ಯಾಕೆ ಶಿಲ್ಕ ಶಿಲ್ಕ
ಏ ದೇವ್ರಿಗೆ ಕಣ್ಣು.
ಎಲ್ಲ ದೇವ್ರ ಕಣ್ಣು ಕಣ್ಣು.
ನೋಡು.
ಬೆಳ್ಳಿ ವಾರಿಗೆ ಸಮಯ.
ಹ್ಞೂ, ಬೆಳ್ಳಿ
ಕಣ್ಣು.
ನೋಡು, ಎಲ್ಲ ಕ್ವಾರೆ ಮೀಸೆ.
ಏ, ಅದು ಬಂಗಾರದ ದುಡ್ಡು.
ಎತ್ತ ಕಾಯನ್ನ ಅಣ್ಣ.
ಕದ್ರಿ ನರಸಿಂಹಸ್ವಾಮಿದು.
ಹ್ಮ್.
ಬಾಯ್ ಬಿಡ್ತು ಬಿಡು.
ಹ್ಮ್ ಹ್ಮ್ ಹ್ಮ್.
ಚೀಟಿ ಕೇಳ ನೋಡಿ, ಚೀಟಿ ಕೇಳ.
ಏ ಅಲ್ಲ.